ಯಾದಗಿರಿ ಆರೋಗ್ಯ ಇಲಾಖೆ ರೋಗಿಗಳ ಜೀವದ ಜೊತೆ ಚೆಲ್ಲಾಟವಾಡ್ತಾ ಇದೆ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಸಿಬ್ಬಂದಿ ಅವಧಿ ಮುಗಿಯುವ ಹಂತದ ಟ್ಯಾಬ್ಲೆಟ್ ರೋಗಿಗಳಿಗೆ ವಿತರಿಸಿದ್ದಾರೆ. ಇದೇ ತಿಂಗಳು ಮಾತ್ರೆಗಳ ಅವಧಿ ಮುಗಿಯಲಿದೆ. ಆದರೆ ಬಾಣಂತಿಯರಿಗೆ ಮುಂದಿನ ಒಂದು ತಿಂಗಳವರೆಗೆ ಟ್ಯಾಬ್ಲೆಟ್ ವಿತರಣೆ ಮಾಡಲಾಗಿತ್ತು. ಟ್ಯಾಬ್ಲೆಟ್ ವಿತರಣೆಯ ಬಗ್ಗೆ ಬಾಣಂತಿಯರ ಸಂಬಂಧಿಕರು ಪ್ರಶ್ನೆ ಮಾಡಿದ್ದಾರೆ. ಬೇಕಾದರೆ ತಗೊಳ್ಳಿ, ಇಲ್ಲ ಅಂದರೆ ಹೊರಗೆ ತಗೊಳ್ಳಿ ಅಂತ ಸಿಬ್ಬಂದಿ ಉಡಾಫೆ ಉತ್ತರ ಕೊಟ್ಟಿದ್ದಾರೆ. ನಾವು ಬಡವರು ಎಲ್ಲಿ ಹೋಗಿ ಟ್ಯಾಬ್ಲೆಟ್ ಅನ್ನು ತರಬೇಕು ಅಂತ ಬಾಣಂತಿ ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಕ್ಷೀರಭಾಗ್ಯ ಹಾಲಿನ ಪುಡಿ ಮತ್ತು ರಾಗಿ ಮಾಲ್ಟ್ ಮಾರಾಟ ಗೋಲ್ಮಾಲ್ನ ವರದಿ ನೀಡಲು ಎರಡು ತಿಂಗಳ ಗಡುವು ನೀಡಿ ಶಿಕ್ಷಣ ಇಲಾಖೆ ಆದೇಶವನ್ನ ನೀಡಿದೆ. ಪ್ರಕರಣ ಸಂಬಂಧ ಅರವತ್ತು ಅಧಿಕಾರಿಗಳನ್ನ ನೇಮಕ ಮಾಡಿ ಡಿಡಿಪಿಐ ಆದೇಶ ಹೊರಡಿಸಿದ್ದಾರೆ. ಆರೋಪ ಎದುರಿಸಿದ ಶಿಕ್ಷಕರಿಗೆ ನಾಲ್ಕು ಬಾರಿ ನೋಟಿಸ್ ನೀಡಿದರೂ ಸಮರ್ಪಕವಾಗಿ ಉತ್ತರ ಕೊಟ್ಟಿಲ್ಲ. ಹಾಗಾಗಿ ವಿಚಾರಣಾಧಿಕಾರಿಗಳ ನೇಮಕ ಮಾಡಲಾಗಿದೆ. ಬೀಳಗಿ, ಹುನಗುಂದ, ಬಾದಾಮಿ ತಾಲೂಕಿನ ಅರವತ್ತು ಮುಖ್ಯ ಶಿಕ್ಷಕರ ಮತ್ತೆ ವಿಚಾರಣೆ ನಡೆಸಲಾಗುತ್ತೆ. ಹಾಡಹಗಲೇ ಪಿಜಿಗೆ ನುಗ್ಗಿದ ಖತರ್ನಾಕ್ ಕಳ್ಳ ಲ್ಯಾಪ್ಟಾಪ್ ಕದ್ದು ಎಸ್ಕೇಪ್ ಆಗಿದ್ದಾನೆ. ಪಿಜಿಗೆ ಸೆಕ್ಯೂರಿಟಿ ಇಲ್ಲದೆ ಇರೋದ್ರಿಂದ ಕಳ್ಳತನ ಆಗಿದೆ ಅಂತ ಓನರ್ ವಿರುದ್ಧ ಯುವಕರು ಕಿಡಿಕಾರಿದ್ದಾರೆ. ಅಮೌಂಟ್ ಪಡೆದುಕೊಂಡು ನಂತರ ಸೆಕ್ಯೂರಿಟಿ ಯಾಕಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಬೆಂಗಳೂರು ಪೊಲೀಸರಿಗೆ ಟ್ಯಾಗ್ ಮಾಡಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.